Satyanarayana Swamy Pooja ಮಾಡುವಾಗ ಈ ನಿಯಮಗಳನ್ನು ಪಾಲಿಸಲೇಬೇಕು. ಹಿಂದೂ ಧರ್ಮದಲ್ಲಿ ಭಗವಾನ್ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದು, ಸತ್ಯನಾರಾಯಣ ವ್ರತ ಕಥೆಯನ್ನು ಕೇಳುವುದು ಅಥವಾ ಓದುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಸಾಮಾನ್ಯವಾಗಿ ಸತ್ಯನಾರಾಯಣ ಕಥೆಯನ್ನು ಮದುವೆ, ಗೃಹ ಪ್ರವೇಶ ಅಥವಾ ನಾಮಕರಣ ಸಮಾರಂಭದಂತಹ ಯಾವುದೇ ಶುಭ ಸಮಾರಂಭದಲ್ಲಿ ಪಠಿಸಲಾಗುತ್ತದೆ. ಈ ಕಥೆಯನ್ನು ಕೇಳುವುದರಿಂದ ಸಾಧಕನ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. ಒಂದು. ಸತ್ಯನಾರಾಯಣ ಕಥೆಯನ್ನು ಕೇಳುವುದರ ಮಹತ್ವವೇನು? ಸತ್ಯನಾರಾಯಣ ದೇವರ ಮಹಿಮೆಯನ್ನು ಸ್ಕಂದ ಪುರಾಣದಲ್ಲಿ ವಿವರಿಸಲಾಗಿದೆ. ಅದರ ಪ್ರಕಾರ ವಿಷ್ಣು ದೇವನು ಸತ್ಯನಾರಾಯಣ ವ್ರತ, ಕಥೆ, ಪೂಜೆ ಮತ್ತು ಉಪವಾಸದ ಮಹತ್ವವನ್ನು ನಾರದರಿಗೆ ವಿವರಿಸಿದನು. ನಂಬಿಕೆಗಳ ಪ್ರಕಾರ ಸತ್ಯವನ್ನು ದೇವರೆಂದು ಪರಿಗಣಿಸುವ ಮತ್ತು ಸತ್ಯನಾರಾಯಣ ಕಥೆಯನ್ನು ಭಕ್ತಿಯಿಂದ ಕೇಳುವ ಯಾವುದೇ ಭಕ್ತನು ಬಯಸಿದ ಫಲವನ್ನು ಪಡೆದುಕೊಳ್ಳುತ್ತಾನೆ ಎಂದು ಹೇಳಲಾಗಿದೆ. ಸತ್ಯನಾರಾಯಣ ಕಥೆಯನ್ನು ಕೇಳುವುದರಿಂದ ಅಥವಾ ಪಾರಾಯಣ ಮಾಡುವುದರಿಂದ ಸಾಧಕನು ತನ್ನ ಜೀವನದಲ್ಲಿ ಎದುರಾಗುವ ಎಲ್ಲ ರೀತಿಯ ಸಮಸ್ಯೆಗಳಿಂದಲೂ ಮುಕ್ತಿಯನ್ನು ಕಂಡುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಅಲ್ಲದೆ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳಿಂದ ನಮಗೆ ರಕ್ಷಣೆಯು ದೊರೆಯುತ್ತದೆ. ಸತ್ಯನಾರಾಯಣ ಪೂಜೆ ಮಾಡುವ ನಿಯಮಗಳು. ಸತ್ಯನಾರಾಯಣ ವ್ರತವನ್ನು ಅಥವಾ ಪೂಜೆಯನ್ನು ಯಾವುದೇ ತಿಂಗಳ ಏಕಾದಶಿ ದಿನಾಂಕದಂದು, ಪೂರ್ಣಿಮಾ ತಿಥಿ ಅಥವಾ ವಿಷ್ಣು ದೇವನ ದಿನವಾದ ಗುರುವಾರದ ದಿನದಂದು ಮಾಡುವುದು ಹೆಚ್ಚು ಮಂಗಳಕರವಾಗಿದೆ ಎನ್ನುವ ನಂಬಿಕೆ ಇದೆ. ಸತ್ಯನಾರಾಯಣ ವ್ರತವನ್ನು ಪುರುಷ ಮತ್ತು ಸ್ತ್ರೀ ಇಬ್ಬರೂ ಮಾಡಬಹುದು. ಒಬ್ಬ ವ್ಯಕ್ತಿ ಸತ್ಯನಾರಾಯಣ ವ್ರತವನ್ನು ಆಚರಿಸಿದಾಗ ಅವನು ತನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಜನರನ್ನು ಪೂಜೆಗೆ ಆಹ್ವಾನಿಸಬೇಕು ಎಂದು ಹೇಳಲಾಗುತ್ತದೆ. ಸತ್ಯನಾರಾಯಣ ವ್ರತಕ್ಕೆ ತಯಾರಿಸಿದ ನೈವೇದ್ಯವು ಶುದ್ಧತೆಯಿಂದ ಕೂಡಿರಬೇಕು. ಈ ದಿನ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸುವುದು ತುಂಬಾ ಉಪಯುಕ್ತಕಾರಿಯಾಗಿರುತ್ತದೆ. ಮೂರು. ಸತ್ಯನಾರಾಯಣ ವ್ರತ ಪೂಜೆಯನ್ನು ಮಾಡುವುದು ಹೇಗೆ? ಸತ್ಯನಾರಾಯಣ ವ್ರತದ ಸಮಯದಲ್ಲಿ ಇಡೀ ದಿನ ಉಪವಾಸ ಮಾಡಬೇಕು. ಈ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಇತ್ಯಾದಿ ಮಾಡಿದ ನಂತರ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು. ಒಂದು ಪೂಜೆ ಪೀಠದ ಮೇಲೆ ಕೆಂಪು ಬಣ್ಣದ ಬಟ್ಟೆಯನ್ನು ಹರಡಿ ಅದರ ಮೇಲೆ ಸತ್ಯನಾರಾಯಣ ದೇವರ ಚಿತ್ರವನ್ನು ಸ್ಥಾಪಿಸಿ. ಪೂಜೆ ಪೀಠದ ಬಳಿ ಕಲಶವನ್ನು ಸ್ಥಾಪಿಸಿ. ಇದಾದ ನಂತರ ಪಂಡಿತರನ್ನು ಕರೆಸಿ ಸತ್ಯನಾರಾಯಣ ಕಥೆಯನ್ನು ಕೇಳಿ.
ಚರಣಾಮೃತ, ವೀಳ್ಯದೆಲೆ, ಎಳ್ಳು, ಕುಂಕುಮ, ಹಣ್ಣುಗಳು, ಹೂಗಳು, ವೀಳ್ಯದೆಲೆ ಮತ್ತು ದೂರ್ವ ಇತ್ಯಾದಿಗಳನ್ನು ಭಗವಂತನಿಗೆ ಅರ್ಪಿಸಿ. ಕಥೆಯಲ್ಲಿ ಕುಟುಂಬ ಮತ್ತು ಇತರ ಭಕ್ತರನ್ನು ಸೇರಿಸಿಕೊಳ್ಳಿ. ಪೂಜೆಯ ಕೊನೆಯಲ್ಲಿ ಸತ್ಯನಾರಾಯಣ ಕಥೆಯ ಪ್ರಸಾದವನ್ನು ಎಲ್ಲ ಜನರಿಗೆ ಹಂಚಿರಿ. ಸತ್ಯನಾರಾಯಣ ಕಥೆಯನ್ನು ಅಥವಾ ಪೂಜೆಯನ್ನು ಈ ಮೇಲಿನ ನಿಯಮಗಳ ಪ್ರಕಾರ ಮಾಡುವುದರಿಂದ ಅಥವಾ ಕೇಳುವುದರಿಂದ ಪೂಜೆಯ ಶುಭ ಫಲಗಳು ನಿಮಗೆ ದೊರೆಯುತ್ತದೆ ಹಾಗೂ ಸ್ವಾಮಿ ಸತ್ಯನಾರಾಯಣ ಆಶೀರ್ವಾದದಿಂದ ಜೀವನದಲ್ಲಿ ಎಲ್ಲವೂ ಮಂಗಳಕರವಾಗಿರುತ್ತದೆ.